ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭೈರತಿ ಬಾಯ್ಸ್ ರವರಿಗೆ ಪ್ರಪ್ರಥಮ ಬಹುಮಾನ. ನರಸಾಪುರ ಗ್ರಾಮದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ತಂಡಗಳು ಭಾಗವಹಿಸಿ ಟೂರ್ನಿಯನ್ನು ಯಶಸ್ವಿಗೊಳಿಸಿದ್ರು. ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಬ್ರಿಗೇಡ್ ವತಿಯಿಂದ ಆಯೋಜಿಸಿದ್ದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಪ್ರಯುಕ್ತ ತಾಲೂಕಿನ ನರಸಾಪುರ ಗ್ರಾಮದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಪ್ರಪ್ರಥಮ ಬಹುಮಾನ ಭೈರತಿ ಬಾಯ್ಸ್, ಎರಡನೇ ಬಹುಮಾನ ಚೆನ್ನೈ ಎಎಫ್ಸಿ, ಮೂರನೇ ಬಹುಮಾನ ಡೇಂಜರ್ ಬಾಯ್ಸ್ ಹಾಗೂ ನಾಲ್ಕನೇ ಬಹುಮಾನ ಪಾಂಡಿಚೇರಿ ಚಿನ್ನ ಫ್ರೆಂಡ್ಸ್ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಬ್ರಿಗೇಡ್ ವತಿಯಿಂದ ಆಯೋಜಿಸಿದ್ದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಪ್ರಯುಕ್ತ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಿಸಿಪಿ ದೇವರಾಜ್, ಗ್ರಾಮೀಣ ಭಾಗದ ಕ್ರೀಡಾಪಟುಗಳಲ್ಲಿ ಪ್ರತಿಭೆಯನ್ನು ಹೊರತರಲು ವಾಲಿಬಾಲ್ ಅಂತಹ ಟೂರ್ನಿಗಳು ಹೆಚ್ಚು ಹೆಚ್ಚು ಸಹಕಾರಿಯಾಗಿವೆ. ಪ್ರತಿಭೆ ಅನ್ನೋದು ಯಾರೊಬ್ಬರ ಸ್ವತ್ತಲ್ಲ, ಅದು ಸತತ ಪ್ರಯತ್ನ ಪಟ್ಟರೆ ಜಯ ಸಿಗ್ತದೆ ಅಂತ ಅಂದರು. ಅಂತಾರಾಷ್ಟ್ರೀಯ ಕ್ರೀಡಾ ಕ್ಷೇತ್ರದಲ್ಲಿ ಭಾರತ ತನ್ನದೇ ಆಗಿರುವ ಛಾಪನ್ನು ಮೂಡಿಸ್ತಾ ಬಂದಿದೆ. Cricket, badminton, hockey, athletics, boxing ಸೇರಿದಂತೆ ಇನ್ನೂ ಹಲವಾರು ಕ್ರೀಡಾ ವಿಭಾಗಗಳಲ್ಲಿ ಭಾರತದ ಕ್ರೀಡಾಪಟುಗಳು ಕೆಚ್ಚೆದೆಯ ಪ್ರದರ್ಶನವನ್ನು ನೀಡುವ ಮೂಲಕ ವಿಶ್ವ ಕ್ರೀಡಾಕೂಟಗಳಲ್ಲಿ ಭಾರತದ ತ್ರಿವರ್ಣ ಅರಳುವಂತೆ ಮಾಡಿದ್ದಾರೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಯುವಕರು ಹೆಚ್ಚಿನ ಒಲವು ತೋರಬೇಕು ಎಂದು ನರಸಾಪುರ ಗ್ರಾಮದಲ್ಲಿ ವಾಲಿಬಾಲ್ ಟೂರ್ನಿಯನ್ನು ಅಚ್ಚುಕಟ್ಟಾಗಿ ಆಯೋಜಿಸಿರುವ ಟೂರ್ನಿಯ ಆಯೋಜಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಗಣ್ಯರಿಗೆ ಕಿರುಕಾಣಿಕೆಯನ್ನು ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಡಗಟ್ಟೂರು ವಿಜಯಕುಮಾರ್, ಜಿಎಸ್ ಅಮರನಾಥ್, ಯಾದವ ಜನಾಂಗದ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು, ಅವಾರ್ಡ್ ಸಂಸ್ಥೆಯ ಅಧ್ಯಕ್ಷ ಎಸ್ ನಾರಾಯಣಸ್ವಾಮಿ, ಚನ್ನಸಂದ್ರ ಅಂಬರೀಶ್, ಕುರ್ಕಿ ರಾಜೇಶ್ವರಿ, ತಿರುಮಲೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಕೆಇ ಚಂದ್ರು, ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯ ಆಯೋಜಕರಾದ ಹರೀಶ್, ಪ್ರಕಾಶ್ ಗುಬ್ಬಿ, ಶ್ರೀನಾಗ್, ಮುಷೀರ್ ಖಾನ್, ಜಿಮ್ ಕಿರಣ್, ಮಾರುತಿ ತೆನಾಲಿ, ಎಣ್ಣೆ ಮಂಜು, ಸಿದ್ಧಾರ್ಥ್ ಲಟ್ಟು, ಪ್ರಸನ್ನ, ಧನು, ರಾಜೇಂದ್ರ, ಪ್ರವೀಣ್ ಅಪ್ಪಲು, ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಬ್ರಿಗೇಡ್ನ ಪದಾಧಿಕಾರಿಗಳು ಹಾಗೂ ನರಸಾಪುರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಯಾವ ರೀತಿ ನಾವು ಜೀವನನ ನಡೆಸಬೇಕು ಅಂತ ಅವ್ರು ಏನು ಹೇಳ್ಕೊಟ್ಟಿದ್ರು, ಅದರ ಅಡಿಯಲ್ಲಿ ನಾವು ಅವರ ಹಾಕೊಟ್ಟಂತ ದಾರಿಯಲ್ಲಿ ನಾವು ನಡೀತಿದ್ವಾ ಇಲ್ವಾ ಒಂದು ಪ್ರಶ್ನೆನ ಹಾಕೊಂಡ್ರೆ ನಮ್ಮ ಕಣ್ಣು ಮುಂದೆ ಬರುತ್ತೆ ನಾವು ಯಾವ ರೀತಿ ನಡೀತಾ ಇದ್ದೀವಿ ಅಂತ. ಆ ರೀತಿ ಏನಾದ್ರೂ ಅವರು ಹಾಕೊಂಡಂತ ದಾರಿಯಲ್ಲಿ ನಾವು ನಡೀಲಿಲ್ಲ ಅಂದ್ರೆ ದಯವಿಟ್ಟು ತಿದ್ದುಕೊಂಡು ಸರಿ ಮಾಡಿಕೊಂಡು ಅವರ ಏನು ಮೌಲ್ಯಗಳನ್ನ ಅವರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಹೇಳ್ತಾ ಹೋಗ್ಬೇಕಾದ್ರೆ ಬಹಳಷ್ಟು ಬಹಳಷ್ಟು ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಸಂವಿಧಾನದ ಬೇರೆ ಬೇರೆ ಪರಿಚ್ಛೇದಗಳಲ್ಲಿ, ಚಾಪ್ಟರ್ಗಳಲ್ಲಿ ಅದನ್ನ ಸೇರಿಸಿದ್ದಾರೆ. ದಯವಿಟ್ಟು ಅವರ ಹಾಕೊಂಡದ ದಾರಿಯಲ್ಲಿ ನಡಿಬೇಕು ಅಂತ ವಿಶೇಷವಾಗಿ ಯುವಕರಿಗೆ ನಾನು ಕೇಳ್ಕೊಳ್ತೀನಿ. ಎರಡನೇದು, ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಅದನ್ನು ಹೇಳಿದಾರೆ ವಿಚಾರನ. ನಾನು ಹೋದಂತ ಸಂದರ್ಭದಲ್ಲಿ ಕೋಲಾರ ನಗರದಂತ, ಕೋಲಾರ ಜಿಲ್ಲೆಯಂತ ಪ್ರದೇಶದಲ್ಲಿ 90% ಜನಗಳಿಗೆ IAS ಅಂದ್ರೇನು, IPS ಅಂದ್ರೇನು ಗೊತ್ತಿರಲಿಲ್ಲ. ಯುವಕರಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ ಗೊತ್ತಿರಲಿಲ್ಲ. ಬೆಂಗಳೂರಿಗೆ ಹೋದ 3-4 ವರ್ಷ ಆದ್ಮೇಲೆ IAS ಅಂದ್ರೇನು, IPS ಅಂದ್ರೇನು, ಯಾವ ರೀತಿ ಓದ್ಬೇಕು, ಎಷ್ಟು ಸ್ಟೇಜ್ ಎಕ್ಸಾಮ್ಸ್ ಇದೆ, ಪ್ರಿಲಿಮಿನರಿ ಅಂದ್ರೆ ಏನು, ಮೈನ್ಸ್ ಅಂದ್ರೆ ಏನು, ಇಂಟರ್ವ್ಯೂ ಅಂದ್ರೆ ಏನು, ಯಾವ ಬುಕ್ ಓದ್ಬೇಕು, ಯಾವ ಯಾವ ರೀತಿ ಓದ್ಬೇಕು ಅಂತ ಗೊತ್ತಿರಲಿಲ್ಲ. ಅದನ್ನೆಲ್ಲ ಮನಗಟ್ಟು ನಾನು ಈ ಜಿಲ್ಲೆಗೆ ಅಚಾನಕ್ ಆಗಿ SP ಆಗಿ ಬಂದಾಗ, ಬಂದ ಸ್ವಲ್ಪ ದಿನದ ನಂತರ ನನಗೆ ಅನಿಸಿದ್ದು, ಇಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿ ಅವಕಾಶ ಇಲ್ಲ. ಯುವಕರು ಹೋಗ್ಬೇಕಾದ್ರೆ ಡೆಲ್ಲಿಗೆ ಹೋಗಿ ಓದ್ಬೇಕು, ಇಲ್ಲ ಬೆಂಗಳೂರಿಗೆ ಹೋಗಿ ಓದ್ಬೇಕು, ಇಲ್ಲ ಹೈದರಾಬಾದ್ ಅಕಾಡೆಮಿಗಳಲ್ಲಿ ಹೋಗಿ ಓದ್ಬೇಕಾಗಿತ್ತು. ಅದ್ಯಾವುದು ಕೊರತೆ ಬರಬಾರ್ದು ಕೋಲಾರ ಜಿಲ್ಲೆಯಲ್ಲಿ ಯುವಕರಿಗೆ, ಬಡವರಿಗೆ ಅಂತ ಹೇಳಿ ಒಂದು Kolar degree college, government college ಪಕ್ಕದಲ್ಲಿ ಯಾರೋ ಒಬ್ಬರು ಕೋಲಾರದವರು ಡಾಕ್ಟರ್ ಶಂಕರ್ ಅಂತ ನಿಮ್ಮ ವೇಮ್ಗಲ್ನವರೇ, ಅವರೊಂದು ಬಿಲ್ಡಿಂಗ್ ನ ಫ್ರೀಯಾಗಿ ಕೊಟ್ಟಿದ್ದಾರೆ. ದೊಡ್ಡ ಬಿಲ್ಡಿಂಗ್ ನ ಫ್ರೀಯಾಗಿ ಕೊಟ್ಟರು. ಆ ಬಿಲ್ಡಿಂಗ್ ನಲ್ಲಿ ಡೆಲ್ಲಿ ಮಟ್ಟದಲ್ಲಿ ಯಾವ ರೀತಿ IAS IPS coaching ಇರುತ್ತೋ ಅದೇ ರೀತಿ ಇಲ್ಲಿ ನಾವು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ರೆಡಿ ಮಾಡಿ ಅಲ್ಲಿ ಫ್ಯಾಕಲ್ಟಿ, ಲೈಬ್ರರಿ ಮತ್ತೆ ಕ್ಲಾಸ್ ರೂಮ್ಸ್ ಎಲ್ಲ ಮಾಡಿದೀವಿ. ಅಲ್ಲಿ ಪಾಠ ಮಾಡೋದಕ್ಕೆ ಬೆಂಗಳೂರಿನಿಂದ ಫ್ಯಾಕಲ್ಟಿ ಬರ್ತಾರೆ, ಇಲ್ಲಿ ಕೋಲಾರದವ್ರು ಯಾರಿಲ್ಲ, ಬೆಂಗಳೂರಿನಿಂದ ಬರ್ತಾರೆ. ದಯವಿಟ್ಟು ಯುವಕರು ಅದನ್ನ ಆ ಸದಾವಕಾಶನ ಬಳಸ್ಕೊಂಡು ಕೋಲಾರ ಜಿಲ್ಲೆಯಿಂದ, ಮೊದಲೆಲ್ಲ ಒಂದು ಇತಿಹಾಸ ಇತ್ತು ಕೋಲಾರ ಜಿಲ್ಲೆಗೆ, KAS ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಇರಲಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಇದ್ರು. ಯಾಕೆಂದ್ರೆ 100 ಪೋಸ್ಟ್ ಇದ್ರೆ 100 ಪೋಸ್ಟ್ಗಳಲ್ಲಿ 20ರಿಂದ 25 ಜನ ಕೋಲಾರದವ್ರು ಸೆಲೆಕ್ಷನ್ ಆಗ್ತಾ ಇದ್ರು. ಉಳಿದ 75 ಜನ ಇಡೀ ರಾಜ್ಯದಿಂದ ಆದ್ರೆ ಕೋಲಾರ ಜಿಲ್ಲೆಯವರು 25 ಜನ ಆಗ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು